ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು 35 ವರ್ಷದಿಂದ ಇಲ್ಲಿ ವ್ಯಾಪಾರ ವಹಿವಾಟ ಮಾಡ್ತಾ ಇದ್ದೀವಿ. ಆದ ಕೂಡಲೇ ನಮ್ಗೆ ಇಂಥ ರೇಟು ಯಾವತ್ತೂ ಬಂದಿದ್ದಿಲ್ಲ. ಇದು ಮಾರ್ಕೆಟ್ ಹಿಸ್ಟ್ರಿಯಲ್ಲೇ ಒಂದು ಅದ್ಭುತವಾದ ರೇಟು ಇದು ರೈತರಿಗೆ ಸಿಕ್ಕುತ್ತೆ, ವ್ಯಾಪಾರಸ್ಥರಿಗೆ ಒಳ್ಳೆ ರೇಟು ಮಾಡಿದ್ದಾನೆ. ಅದಕ್ಕಾಗಿ ಇಲ್ಲಿ ಬಂದಂಥ ಎಲ್ಲ ವರ್ತಕರಿಗೆ ಮತ್ತು ಕಾರ್ಯದರ್ಶಿ ಅವರಿಗೆ ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಲ್ಲ, ಯಾವ್ದಕ್ಕೆ ರೇಟ್ ಬಂದಿದೆ?
ಶೇಂಗಾ
ಶೇಂಗಾಕ್ಕೆ ಎಷ್ಟು?
13,269.
ಕ್ವಿಂಟಾಲ್ಗೆ?
ಒಂದು ಕ್ವಿಂಟಾಲ್ಗೆ.
ಕ್ವಿಂಟಾಲ್ ಕ್ವಿಂಟಾಲ್
ಹೌದಾ? ಫಸ್ಟ್ ಇದು ಇಷ್ಟು ಯಾವಾಗಾದ್ರೂ ಹಿಂಗಾಗಿತ್ತಾ?
ನಾವು ನೋಡೇ ಇಲ್ಲ ಸರ್.
ಹೈಯೆಸ್ಟ್ ರೇಟ್ ಯಾವ್ದು?
35, 9,000 ಹಾಕಿತ್ತು.
9,900 ರೂಪಾಯಿ, 9,900 ರೂಪಾಯಿ ಆಗಿದೆ ಹೈಯೆಸ್ಟ್.
ಹೋದ ವಾರದಂಗೆ 10,000 ಆಗಿದೆ.
ಅಲ್ಲ, ಹೋದವಾರ ಅಲ್ಲ sir, last year.
Last year
last year
9,900 last.
900 ಆಗಿತ್ತು. ಈ ವರ್ಷ 13,000.
13,000.
Ballari ಮಾರ್ಕೆಟ್ಗೆ ಬಂದ
13,269.
ಯಾವ ರೈತರು ಬಂದು, ಎಲ್ಲಿಂದ ರೈತರು ಅವರು?
ಇಲ್ಲೇ ಲೋಕಲ್ ಈರಾಳ ಮಂಡಲ ಇಂದ ಬಂದಿದ್ರು ಅವರು.
ಹಾ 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 ಏನಕ್ಕೆ ಇಷ್ಟೊಂದು ರೇಟ್ ಆಗಿದೆ ಶೇಂಗಾ?
20 ಜಿಲ್ಲೆ ಹಾಕೊಂಡು.
ಅದ್ ಚೆನ್ನಾಗಿ ಬೆಳೆಸಿದಾನೆ.
ಒಂದ್ ನಿಮಿಷ.
ಬೆಳೆ ಸ್ವಲ್ಪ ಕಡಿಮೆ ಇದೆ, ಇನ್ನು ಇವಾಗ ಅರವಲ್ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಾರ್ಟ್ ಆದ್ರೆ ಎಷ್ಟೇ ಅರವಲ್ಸ್ ಬರಲಿ ರೇಟು ಕಡಿಮೆ ಆಗೋ ಪ್ರಸಕ್ತನೇ ಇಲ್ಲ. Ballari ಮಾರ್ಕೆಟ್ ಅಲ್ಲಿ ಬಹಳ ಮಾರ್ಕೆಟ್ ಇಲ್ಲಿ ಟೆಂಡರ್ಗೆ ಬರ್ತಾರೆ. ಆಗ ಇದು ಗಂಗಾವತಿ, ನಾಲ್ಕು
ಖರೀದಾರಗಳು ಬಡ ಇದಾವೆ.
ಬಿಜಾಪುರದವರು.
ಜಿಲ್ಲೆಗಳಿಂದ ಇವರು ವ್ಯಾಪಾರಸ್ಥರು ಬರ್ತಾರೆ. ಅದಕ್ಕಾಗಿ ಯಾವಾಗ್ಲೂ ಇಲ್ಲಿ ಎಲ್ಲಾ ಮಾರ್ಕೆಟ್ಗಿನ್ನ ಇಲ್ಲಿ ರೇಟ್ ಜಾಸ್ತಿನೇ ಇರ್ತದೆ.
ಅಲ್ಲ, ಈ ಸಲ ಏನೋ ಮಳೆ ಕಡಿಮೆ ಆಗಿ ಇಳುವರಿ ಎಲ್ಲ ಕಡಿಮೆ ಆಗೈತೆ ಅಂತೆ, ಅದಕ್ಕೋಸ್ಕರ ಇದು ಅರೈವಲ್ಸ್ ಎಲ್ಲ ಕಡಿಮೆ ಆಗಿದೆ ಅಂತ, ಹೌದಾ?
ಮಳೆ ಏನು ಕಡಿಮೆ ಆಗಿಲ್ಲ, ಅದು ಸ್ವಲ್ಪ ಇದು ಹಾಕಿರೋದೇ ಸ್ವಲ್ಪ ಕಡಿಮೆ ಆಗಿದ್ದಾರೆ ರೇಟ್ ಬೆಲೆ.
ಹಾ ಹಾ ಹಾ.
ಅದಕ್ಕಾಗಿ ಎಲ್ಲಾ ರೇಟುಗಳು ಜಾಸ್ತಿ. ಇವತ್ತು ತೊಗರಿ 9,000 ಆಗೈತಿ ಬಳ್ಳಾರಾಗ. ಸುಮ್ಮನೆ ಎಲ್ಲರೂ ರಾಯಚೂರು ರಾಯಚೂರು ಅಂತಾರೆ, ನಮ್ಮ Ballari ಸಕ್ಕೆ 9,011 ರೂಪಾಯಿ ಆಗೈತೆ. ಇದು ಹೆಸರು, ಆಮೇಲೆ ಇದು ಉದ್ದು ಉದ್ದು 8,500 ರೂಪಾಯಿ ಇವತ್ತು ಆಗ್ತದೆ.
ಹೆಸರು ಉದ್ದು ಉದ್ದು ಎಲ್ಲವೂ ರೇಟ್ ಜಾಸ್ತಿ ಆಗಿದೆ.
ನಮ್ಮ ಬಳ್ಳಾರಿಗೆ ಎಲ್ಲಾ ರೇಟ್ಗಳು ಜಾಸ್ತಿ ಇದಾವ. ಎಲ್ಲರಿಗೆ ಅನುಕೂಲ ಮಾಡ್ಕೊಡ್ತಾ ಇದೀವಿ, ಖರೀದಿದಾರರಿಗೆ ಅನುಕೂಲ ಮಾಡ್ಕೊಡ್ತೀವಿ, ರೈತರಿಗೆ ಅನುಕೂಲ ಮಾಡ್ಕೊಡ್ತಾ ಇದೀವಿ. ಇದಕ್ಕೆಲ್ಲ ನೀವು ಪೇಪರ್ದವರು ಸ್ವಲ್ಪ ಸಹಕಾರ ಕೊಟ್ಟು, ಅಧ್ಯಕ್ಷರು ಸ್ವಲ್ಪ ಸಹಕಾರ ತಗೊಂಡು ಸ್ವಲ್ಪ ನಮ್ಗೆ ಇನ್ನೂ ಸ್ವಲ್ಪ ಮೇಲ್ಮಟ್ಟಲ್ಲಿ ತಗೊಂಡು ಹೋಗ್ಬೇಕಂದ್ರೆ ನಿಮ್ಮೆಲ್ಲರಿಗೂ ಮನವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.